ಹಾಯ್, ಹೆಲೋ, ನಮಸ್ತೆ, welcome back to RAJ SUMA KANNADA VLOGS. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೆಯದೆ ಆಲ್ ನೋಟಿಫಿಕೇಷನ್ನ ಎಲ್ಲರೂ ಸಹ ಸೆಲೆಕ್ಟ್ ಮಾಡ್ಕೊಳ್ಳಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ರ್ಯಾಂಡಮ್ ಆಗಿ ವ್ಲಾಗ್ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಆಗಿತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿ. ಸೊ ಇವತ್ತು ನಮ್ಮ ಶ್ರೇಯಾ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ, ಸೊ ಅವಳದು ಸಹ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ. ಸೊ ಅದಕ್ಕೋಸ್ಕರ ರ್ಯಾಂಡಮ್ ಆಗಿ ವ್ಲಾಗ್ ಶುರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಟೈಮ್ 8:15 ಆಗಿದೆ. ಸೊ ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿದ್ದೀವಿ, ಎಲ್ಲರೂ ಮನೆಯವರೆಲ್ಲರೂ ಸಹ ಮುಗಿಸಿದ್ದೀವಿ ಮತ್ತು ಎಲ್ಲ ಕೆಲಸನೂ ಸಹ ಆಗಿದೆ. ಈಗ ಅವಳು ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ರೆಡಿ ಮಾಡಬೇಕು. ನೋಡೋಣ ಯಾವ ಥರ ರೆಡಿ ಆಗುತ್ತೆ, ಏನಾಗುತ್ತೆ. ಇದು ಕಂಪ್ಲೀಟು ಆ್ಯನ್ಯುವಲ್ ಡೇ, ಶ್ರೇಯಾ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ದು ವ್ಲಾಗ್ ಆಗಿರುತ್ತೆ. ಸೊ don't miss it, ಎಲ್ಲರೂ ಸಹ ಕೊನೆವರೆಗೂ ನೋಡಿ ಈ ವ್ಲಾಗ್ನ. ಸೊ ಬನ್ನಿ.
ಸೊ ಇಲ್ಲಿ ನಾನು ಬೆಳಗ್ಗೆ ಬೆಳಗ್ಗೆನೇ ಕರ್ಡ್ ರೈಸ್ ಮಾಡಿದ್ದೀನಿ. ಹೊರಗಡೆ ತುಂಬ ಬಿಸಿಲಿರೋದ್ರಿಂದ ಕೂಲಾಗಿರಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಹೊಟ್ಟೆ ತಣ್ಣಗಿದ್ರೆ ನಾವು ಸಹ ತಣ್ಣಗಿರ್ತೀವಲ್ಲ, ಅದಕ್ಕೆ. ಸೊ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ತಟ್ಟೆಗೆ ಮೊಸರನ್ನ ಹಾಕ್ಕೊಂಡು ನಾನು ನನ್ನ ಮಗನು ಇಬ್ಬರು ಸಹ ತಿಂದ್ರಿ. ಅವನಂತೂ ಫೋನ್ಗೆ ತುಂಬಾ ಹಠ ಮಾಡ್ತಾಯಿದ್ದ, ಫೋನ್ ಕೊಡು ಫೋನ್ ಕೊಡು ಅಂತ. ಆದರೂ ತಿನ್ನಿಸ್ತಾ ಇದ್ದೆ.
ಸೊ ಇದು ನನ್ನ ಮಗಳ ಡ್ಯಾನ್ಸ್ ಡ್ರೆಸ್ಸು. 1200 ಏನೋ ಪೇ ಮಾಡಿದ್ದೀವಿ. ಡ್ರೆಸ್ಸು ಮತ್ತು ಇಯರಿಂಗ್ಸು ಆಮೇಲೆ ಸರ ಎಲ್ಲನೂ ಸಹ ಅವರೇ ಕೊಟ್ಟಿದ್ದಾರೆ. ಸೊ ಇವಳು ಡ್ಯಾನ್ಸ್ ಮಾಡ್ತಾ ಇರೋದು ಚುಟ್ಕಿ ಚುಟ್ಕಿ ಆ ಡ್ಯಾನ್ಸು. ಸೊ ನೋಡ್ತಾ ಇರ್ಬೋದು, ಈ ಥರ ನಾನೀಗ ರೆಡಿ ಮಾಡಬೇಕು. ಇಲ್ಲಿ ಈ ಥರ ಬರಬೇಕು, ಈ ಮೇಕಪ್ ಔಟ್ ಫುಟ್ಟು ಈ ಥರ ಬರಬೇಕು. ಸೊ ರೆಡಿ ಮಾಡೋಣ ಇದೇ ಥರ. ಸೊ ರೆಡಿ ಮಾಡ್ತೀನಿ. ನೋಡೋಣ, ರೆಡಿ ಮಾಡಿ ಲಾಸ್ಟು ಸಿಗ್ತೀನಿ. ನೋಡೋಣ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ಹೇಳಿ ನೀವೇ.
ಈ ಥರ ರೆಡಿ ಇರಬೇಕು ಈಗ ನನ್ನ ಮಗಳು.
ಸೊ ಇದು ಲಾಸ್ಟ್ ಮೇಕಪ್ಪು. ಏನೋ ಜಾಸ್ತಿ ಮೇಕಪ್ ಏನೋ ಹೇಳಿಲ್ಲ ಅವ್ರ ಸ್ಕೂಲಲ್ಲಿ, ಯಾಕಂದರೆ ಮಕ್ಕಳಾಗಿರೋದ್ರಿಂದ ಕೆಮಿಕಲ್ಸ್ ಮೇಕಪ್ಪು ಅನ್ನೋದ್ರಿಂದ. ಸೊ ಏನು ಲೈಟಾಗೆ ಮೇಕಪ್ಪು, ಒಂದು ಬಿಂದಿ ಅಷ್ಟೇ, ಲಿಪ್ಸ್ಟಿಕ್ ಮಾತ್ರ ಹೇಳಿದ್ದಾರೆ ಅಷ್ಟೇ. ಸೊ ಅದಕ್ಕೋಸ್ಕರ ನ್ಯಾಚುರಲ್ ಆಗಿ ಮಾಡಿರೋದು. ಇಷ್ಟು ದೊಡ್ಡ ಸ್ಟಿಕ್ಕರ್ ನಾನೇ ಇಟ್ಟಿಲ್ಲ. ನಾವು ಹೇಳ್ಬೇಕು ಅಂದರೆ ಅವಳು ಅದೇ ಹೇಳ್ತಾನೆ, ಅವಳು ಇಷ್ಟು ದೊಡ್ಡ ಸ್ಟಿಕ್ಕರ್ ಬೇಡ ಅಮ್ಮ ಬೇಡ ಅಂದರೆ ಏನು ಮಾಡೋಕ್ಕಾಗಲ್ಲ. ಏನು ಚುಟ್ಕಿ ಅದೇ ಥರ ಇರೋದ್ರಿಂದ ಅದೇ ಥರ ರೆಡಿ ಮಾಡಬೇಕಾಗಿತ್ತು. ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಮತ್ತು ಯಾವ ಥರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾಳೆ ಅಂತ ನೋಡೋಣ. ಈಗ ಕಂಪ್ಲೀಟಾಗಿ ಎಲ್ಲರೂ ರೆಡಿ ಆಗಿದ್ದೀರಿ. ಸ್ಕೂಲಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಜೊತೆ ಸಿಗ್ತಾಳೆ ಈಗ ಅಷ್ಟೇ. ನೆಕ್ಸ್ಟ್.
10:30ಗೆಲ್ಲ ಶುರು ಆಗುತ್ತೆ ಅಂತ ಹೇಳಿದರು. ಸೊ ನಾವು 10 ಓ ಕ್ಲಾಕ್ಗೆಲ್ಲ ಅಲ್ಲಿದ್ವಿ. ಸೊ ಈ ಕನ್ವೆನ್ಷನ್ ಹಾಲ್ ಬುಕ್ ಮಾಡಿದ್ದಾರೆ ಅವ್ರ ಸ್ಕೂಲಲ್ಲಿ ಪ್ಲೇ ಗ್ರೌಂಡ್ ಇಲ್ಲದೇ ಇರೋ ಕಾರಣ. ಸೊ ಈಗ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಅಂತೂ ಇಂತೂ ಒಳಗಡೆ ರೀಚ್ ಆದ್ವಿ. ಒಳಗಡೆ ರೀಚ್ ಆಗೋ ಸಿಕ್ಕಾಪಟ್ಟೆ ಜನ ಇದೆ. ನಾವೇ ಲಾಸ್ಟ್ ಎಂಡಿಂಗಲ್ಲಿ ಕೂತೀವಿ. ಸೊ ಜ್ಯೋತಿ ಬೆಳಗೋದ್ರ ಮೂಲಕ ಫಂಕ್ಷನ್ನ ಶುರು ಮಾಡಿಕೊಂಡ್ರು. ತುಂಬ ಗಣ್ಯ ವ್ಯಕ್ತಿಗಳು ಸಹ ಸ್ಟೇಜ್ ಮೇಲೆ ಹಾಜರಾಗಿದ್ದರು. ಮತ್ತು ಹೇಳಬೇಕು ಅಂತಂದರೆ MABL school ಮತ್ತು ಸ್ವಾಮಿ ವಿವೇಕಾನಂದ ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಹಳೆಯ ವರ್ಷದ ಸ್ಕೂಲ್ ಅಂತ ಹೇಳ್ಬೋದು. ತುಂಬ ಎಜುಕೇಷನು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ನೋಡಿ, ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿದ್ದಂಗೆ ನಾನು ಯಾವ ಪ್ಲೇಸ್ ಎಂಡಲ್ಲಿದ್ದೀನಿ ನಾನು. ಸೊ ಈಗ ನಾವಿಲ್ಲಿದ್ದೀವಿ. ನನ್ನ ಮಗನ ಎಲ್ಲೇ ಇದ್ರೂ ಸಹ ಸೊ ತುತ್ತೂರಿ ಊದೋದು ಮಾತ್ರ ಬಿಡಲ್ಲ. ಅವರಪ್ಪ ಕಿತ್ತು ಕಿತ್ತು ಹಾಕ್ತಾ ಇರ್ತಾರೆ, ಅವನು ಅದೇ ಥರ. ಸೊ ಇಷ್ಟು ಜನಗಳ ಮಧ್ಯೆ ನನ್ನ ಮಗಳ ಪರ್ಫಾರ್ಮೆನ್ಸ್ಗೆ ಈಗ ನಾನು ಮುಂದಕ್ಕೆ ಹೋಗಬೇಕು. ನೋಡೋಣ, ಟ್ರೈ ಮಾಡ್ತೀನಿ. ಸೊ ಈಗ ನನ್ನ ಮಗಳ ಪರ್ಫಾರ್ಮೆನ್ಸ್ನ ಬರ್ತಿದ್ದಂಗೆ ನಾನು ಸ್ಟೇಜ್ ಮುಂದಕ್ಕೆ ಬಂದಿದ್ದೀನಿ ನೋಡಿರಿ. ಬಂದುಬಿಟ್ಟೆ, ಮಗಳು ವಿಡಿಯೋ ಮಾಡ್ಕೊಳ್ಬೇಕಲ್ಲ, ಸೊ ಅದಕ್ಕೋಸ್ಕರ ಸ್ಟೇಜ್ ಮುಂದಕ್ಕೆ ಬಂದಿದ್ದೀನಿ. ಸೊ ನೋಡಿ, ನನ್ನ ಮಗಳು ಯಾವ ಥರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾಳೆ ಅಂತ ನೋಡಿ, ನೀವೇ ಹೇಳಿ.
ಸೊ ಡ್ಯಾನ್ಸ್ ಆಡಿದ ಮಕ್ಕಳಿಗೆಲ್ಲ ಈ ಥರ ಏನೋ ಪ್ರೈಸ್ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಏನಿದೆ ಅಂತ, ಮನೆಗೆ ಹೋಗಿ ನೋಡೋಣ. ಸೊ ನನಗಂತೂ ಸಾಕಾಗಿತ್ತು, ನಡೀರಿ ಮನೆಗೆ ಅಂತ ಕರ್ಕೊಂಡೇ ಬಂದ್ಬಿಟ್ಟೆ ಡ್ಯಾನ್ಸ್ ಮುಗಿದ್ಮೇಲೆ. ಸೊ ಮಧ್ಯದಾರಿಯಲ್ಲಿ ಮಕ್ಕಳೇನಾದರೂ ತಿಂಡಿ ಕೊಡಿಸಿ ಅಂತ ಹೇಳಿದ್ರು. ಸೊ ಅದಕ್ಕೆ ಐಸ್ ಕ್ರೀಮ್ ಏನಾದರೂ ಸ್ನ್ಯಾಕ್ಸ್ ಏನೋ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ದೀವಿ. ಅವರೆಲ್ಲ ಐಸ್ ಕ್ರೀಮ್ ತಿಂದರು, ಮತ್ತು ನಾನು ಸಹ ತಿಂದೆ. ಮತ್ತು ಏನೋ ಈ ಗಿಫ್ಟ್ ಕೊಟ್ಟಿದ್ರಲ್ಲ, ನನ್ನ ಮಗಳು ರಿವೀಲ್ ಮಾಡ್ತಿದ್ದಾಳೆ ನೋಡಿ ಏನು ಅಂತ. ನೋಡಿದೆ, ಓಕೆ ಓಕೆ ಅನ್ನಿಸ್ತು, ಪರವಾಗಿಲ್ಲ ಮಕ್ಕಳಲ್ವಾ, ಮಕ್ಳಿಗೆ ತಕ್ಕಾಗಿರೋದೇ ಏನೋ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು. ಸೊ ಏನೋ ಒಂದು ಸ್ಕೆಚ್ ಇರುತ್ತೆ, ಅದನ್ನು ಡ್ರಾ ಮಾಡೋ ಥರ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಮನೆಗೆ ಬಂದಮೇಲೆ ಅಜ್ಜಿ ತಾತ ಅವರಿಗೆಲ್ಲ ನೋಡ್ಸೋಕ್ಕೆ ಮತ್ತೊಮ್ಮೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿ ನೋಡಿಸ್ತಾ ಇದ್ಲು. ಸೊ ಇದಾಗಿತ್ತು ಶ್ರೇಯಾ ಸ್ಕೂಲ್ನ ಆ್ಯನ್ಯುವಲ್ ಡೇ ಫಂಕ್ಷನು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you all.